ತುಮಕೂರಿನಲ್ಲಿ ಕರಾಟೆ ಸಂಭ್ರಮದಲ್ಲಿ ಮಕ್ಕಳ ಆಕರ್ಷಕ ಪ್ರದರ್ಶನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ತುಮಕೂರಿನ ಲಯನ್ಸ್ ಮಾರ್ಷಲ್ ಆರ್ಟ್ಸ್ ಅಸೋಸಿಯೇಷನ್ ಹಾಗೂ ಕರಾಟೆ ಟ್ರೈನಿಂಗ್ ಸ್ಕೂಲ್ ಆಶ್ರಯದಲ್ಲಿ ಬೆಳಗುಂಬದ ಕಿಡ್ಸ್ ರಾಕ್ ಫ್ರೀ ಸ್ಕೂಲ್ನಲ್ಲಿ ನಡೆದ ಕರಾಟೆ ಸಂಭ್ರಮದಲ್ಲಿ ಕರಾಟೆ ತರಬೇತಿ ಪಡೆಯುತ್ತಿರುವ ಮಕ್ಕಳು ಆಕರ್ಷಕ ಪ್ರದರ್ಶನ ನೀಡಿ ಗಮನ ಸೆಳೆದರು. ಇನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಧನಿಯಾ ಕುಮಾರ್, ಕರಾಟೆ ರಕ್ಷಣಾತ್ಮಕ ಕಲೆ. ಇಂದು ಸಮಾಜದಲ್ಲಿ ದೌರ್ಜನ್ಯ ಕೃತ್ಯಗಳು ನಡೆಯುತ್ತಿದ್ದು, ಮಕ್ಕಳು ಕರಾಟೆ ಕಲಿತರೆ ದುಷ್ಟರಿಂದ ರಕ್ಷಿಸಿಕೊಳ್ಳಲು ಸಹಾಯವಾಗುತ್ತದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಕರಾಟೆ ಕಲಿಯಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ BVM ಪ್ರೌಢಶಾಲೆಯ ಕಾರ್ಯದರ್ಶಿ ವೆಂಕಟೇಶ್ ಬಾಬು, ಶಾಲೆಯ ಮುಖ್ಯ ಶಿಕ್ಷಕಿ ಕೆ ಜ್ಯೋತಿ, ವಕೀಲ ಹಿರೇಹಳ್ಳಿ ಮಹೇಶ್, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಆರ್ ಮಂಜುನಾಥ್, ಮುಖಂಡರಾದ Lokesh Acharya, Sadashivaiah, Manjunath, Lions Martial Arts Association ಅಧ್ಯಕ್ಷ CJ Prakash ಮೊದಲಾದವರು ಭಾಗವಹಿಸಿದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಮಂಜಸ ಅಲ್ಲ ಅಂತ ನಾನು ಭಾವಿಸ್ತಾ ಹೇಳಿದರೆ ಕರ್ತವ್ಯ ಮಾತಾಡ್ಬೇಕಾದ್ದು ಧರ್ಮ. ಮೊದಲಿಗೆ ನಡೆದಾಡುವುದರಿಂದ ಏನು ಉಪಯೋಗ, ಏನಕ್ಕೆ ನಮ್ಮ ಮಕ್ಕಳುಗಳಿಗೆ ಕರಾಟೆಯನ್ನ ಕಲಿಸ್ಬೇಕು ಅಂತಕ್ಕಂಥದ್ನ ನಮ್ಮ ಅಧ್ಯಕ್ಷರು ಧನ್ಯಕುಮಾರ್ ಅವರು ಸವಿಸ್ತಾರವಾಗಿ ಈಗಾಗಲೇ ಹೇಳಿದ್ದಾರೆ. ಪುನಃ ನಾನು ಅದನ್ನ ಹೇಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಏನು ನಾವು ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ, ಒಬ್ಬೊಬ್ರೆ ಶಾಲೆಗೆ ಹೋಗ್ತಾರೆ, ದೂರ ಇರ್ತದೆ, ಮನೆ ಹತ್ರನೇ ಯಾರ್ದು ಶಾಲೆ ಇರಲ್ಲ. ಸುಮಾರು 1 ಕಿಲೋಮೀಟರ್ 2 ಕಿಲೋಮೀಟರ್ ಆಟೋದಲ್ಲೋ ವ್ಯಾನ್ಗಳಲ್ಲೋ ಕೆಲವರು ಸೈಕಲಲ್ಲೋ, ದೊಡ್ಡ ಮಕ್ಕಳಾದ್ಮೇಲೆ ಸೈಕಲಲ್ಲೋ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ಯಾವುದೇ ಒಂದು ಅಡೆತಡೆ ಬಂದೂ ಅವರ ಆತ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಈ ದುಷ್ಟರನ್ನ ಅವಾಯ್ಡ್ ಮಾಡ್ಲಿಕ್ಕೆ ಈ ಒಂದು ಸೆಲ್ಫ್ ಡಿಫೆನ್ಸ್ ಕರಾಟೆ ಒಂದು ಕಲಿತ್ರೆ ಕುಸ್ತಿ ಆಗ್ಬೋದು, ಕರಾಟೆ ಆಗ್ಬೋದು, ಈ ರೈಫಲ್ ಶೂಟಿಂಗ್ ಆಗ್ಬೋದು. ಈಗ ನಾವೇನ್ ಮಾಡಿದೀವಿ, ಪೋಷಕರು ವಿದ್ಯೆ, ನನ್ನ ಮಗ ರ್ಯಾಂಕ್ ಬರ್ಬೇಕು, ನನ್ನ ಮಗಳು ರ್ಯಾಂಕ್ ಬರ್ಬೇಕು, ಮೆರಿಟ್ ಬರ್ಬೇಕು, ಗೋಲ್ಡ್ ಮೆಡಲ್ ತಗೊಬೇಕು, ಬರೀ ವಿದ್ಯೆ ಕಡೆನೇ ಕಾನ್ಸಂಟ್ರೇಷನ್. ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಕರಾಟೆಯನ್ನ ಕೇವಲ ನಗರದ ಮಕ್ಕಳಿಗೆ ಸೀಮಿತವಾಗ್ದಲೆ ನಾನು ತುಮಕೂರಲ್ಲಿ ರಾಷ್ಟ್ರೀಯ ಮಟ್ಟದ ಕ್ರೀಡೆಯನ್ನು ಮಾಡಿದಾಗಲೂ ಸಹ ಮನವಿ ಮಾಡಿದ್ದೆ ಲಯನ್ ಮಾರ್ಷಲ್ ಆರ್ಟ್ಸ್ ಟೀಮ್ಗೆ, ಹಳ್ಳಿಗಾಡಿನ ಮಕ್ಕಳಿಗೂ ಸಹ ತಾವು ದಯಮಾಡಿ ಕರಾಟೆಯನ್ನ ಹೇಳ್ಕೊಡ್ಬೇಕು. ಈಗಾಗಲೇ ಹಿರೇಹಳ್ಳಿಲಿ ಒಂದು ಗ್ರೂಪ್ ಮಾಡಿದ್ದೇವೆ, ನಿಮ್ಗೋಸ್ಕರ ಹೇಳಿದೀನಿ, ರೆಡಿ ಮಾಡಿದ್ದೇವೆ 25 ಮಕ್ಕಳನ್ನ. ನಿಮ್ಮ ಒಂದು ವಿದ್ಯಾರ್ಜನೆಯನ್ನ ಸಿಟಿಯನ್ನು ಹೊರತುಪಡಿಸಿ ಹಳ್ಳಿಗಾಡಿನ ಮಕ್ಕಳಿಗೂ ಸಹ ತಲುಪಿಸ್ಕೊಡ್ಬೇಕು ಅಂತೇಳಿ ನಿಮಗೆ ಮನವಿ ಮಾಡ್ಕೊಂಡು ನನ್ನೆರಡು ತೊದಲುಡಿಗೆ ವಿರಾಮವನ್ನು ಕೊಡ್ತೇನೆ.
ಹುಡುಗಾಟ ಅಲ್ಲ. ಯಾಕೆಂದ್ರೆ ಎಲ್ಲರೂ ಅಯ್ಯೋ ನನ್ ಮಗನ್ ಬೇಡಪ್ಪ ಕರಾಟೆ ಕಲ್ಸೋದು, ಯಾಕ್ ಬೇಕು, ಕೈಯ ಕಾಲ ಏನೋ ಮುರ್ಕೊಂಬಿಟ್ಟಾನ ಅಂತ ಹೆದರ್ಕೊತಾರೆ. ಆದ್ರೆ ನೀವು ಸೇರಿಸ್ತೀರ ಅಂದ್ರೆ ನಿಮ್ಮಲ್ಲೂ ಕೂಡ ಎಂತ ಧೈರ್ಯ ಐತೆ ಅನ್ನೋದು ತಂದೆ ತಾಯಿಗಳಲ್ಲೂ ಕೂಡ ನಾವು ಮೆಚ್ಚಬೇಕು. ಅದು ಮುಖ್ಯವಾಗಿ ಇವತ್ತು ತಂದೆ ತಾಯಿಗಳಿಗಿರುವಂತ ಧೈರ್ಯ. ಯಾಕೆಂದ್ರೆ ಇವತ್ತು ಶಿಕ್ಷಣಕ್ಕೆ ಎಷ್ಟು ಮುಖ್ಯನೋ ಕ್ರೀಡೆನೂ ಅಷ್ಟೇ ಮುಖ್ಯ. ಎರಡು ಎರಡು ಕಣ್ಗಳಿದ್ದಾಗೆ. ಶಿಕ್ಷಣ ಅಷ್ಟೇ, ಬರೀ ನೀವು ಕ್ರೀಡೆನಲ್ಲೇ ಇರೋದಂತಲ್ಲ, ಕ್ರೀಡೆನಲ್ಲಿ ಎಷ್ಟು ಭಾಗವಹಿಸಿ ಎಷ್ಟು ಮುಂದೆ ಇರ್ತೀರೋ ಅಷ್ಟೇ ಮುಂದೆನೂ ಕೂಡ ನೀವು ಶಿಕ್ಷಣದಲ್ಲಿ ಇರ್ತೀರ. ಯಾಕೆಂದ್ರೆ ಅಷ್ಟು ನಿಮ್ಮ ಮೆದುಳು ನಿಮ್ಮ ಮಾನಸಿಕವಾಗಿ ಓಡ್ತಾ ಇರ್ತದೆ. ಅದರಿಂದ ಪ್ರತಿಯೊಂದು ಕೂಡ ನೀವು ಇವೆರಡನ್ನೂ ಕೂಡ ಸಮನಾಗಿ ತಗೊಂಡು ಇವತ್ತೇನ ಯಾವ್ದಾನ ಒಂದು ಸ್ಪೋರ್ಟ್ಸ್ ಅಲ್ಲಿ ನೀವು ಬೇರೆ ಊರಿನಲ್ಲಿ ಹೋಗಿ ಸ್ಪರ್ಧೆ ಮಾಡಿದಾಗ ಸೋಲು ಗೆಲುವು ಖಚಿತ. ಬಟ್ ನೀವು ಸ್ಪರ್ಧೆ ಮಾಡ್ತೀರಲ್ಲ, ಅದು ಮುಖ್ಯ ಅಷ್ಟೇ. ಇವತ್ತು ಸೋತಿರ್ಬೋದು, ನಾಳೆ ಗೆಲ್ಲಂತ ಒಂದು ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಇದ್ರ ಜೊತೆಯಲ್ಲಿ ನಿಮ್ಮ ಆರೋಗ್ಯ ಏನು ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮ್ಮ ಆರೋಗ್ಯವನ್ನ ಒಂದು ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೋದು. ಆಮೇಲೆ ಸೌಂದರ್ಯ, ನಿಮ್ಮ ಸೌಂದರ್ಯಕ್ಕೂ ಕೂಡ ಈ ಒಂದು ಕರಾಟೆ ಒಳ್ಳೆಯ ಅಭ್ಯಾಸ ಆಗುತ್ತೆ. ಇದ್ರ ಜೊತೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೆಣ್ಣು ಮಕ್ಕಳಿಗೆ ಬಹಳ ಇಂಪಾರ್ಟೆಂಟ್ ತಿಳ್ಕೊಳ್ಳಿ, ಹೆಣ್ಣು ಮಕ್ಕಳಿಗೆ ಮಹಿಳೆಯರಿಗೆ ಏನು ಅತ್ಯಾಚಾರ ನಡೀತಿದೆ, ಆ ಅತ್ಯಾಚಾರಕ್ಕೆ ಪ್ರಾಮುಖ್ಯವಾಗಿ ಯಾವುದೇ ಕ್ರೀಡೆಗಿಂತ ಮುಖ್ಯ ಕರಾಟೆ. ಈ ಒಂದು ಕರಾಟೆ ಅಂತ ನೀವು ಅಭ್ಯಾಸ ಮಾಡ್ಕೊಂಡ್ರೆ 100ಕ್ಕೂ 100 ನೀವು ಎಂತ ಕಠಿಣ ಇದ್ರ ಸಿಗಾಕೊಂಡ್ರು ಕೂಡ ನೀವು ಅಲ್ಲಿಂದ ಈಚೆಗೆ ಬರ್ಬೋದು.
ನಿಜವಾಗ್ಲೂ ಒಂದು ರೀತಿಯಲ್ಲಿ ಸಂಭ್ರಮ ತರುವಂತ ಒಂದು ವಿಚಾರ. ನೋಡೋರ್ಗೂ ಆಗ್ಲಿ, ಮತ್ತೆ ಇಲ್ಲಿ ಬಂದಿರೋಂಥ ಪೋಷಕರಿಗಾಗ್ಲಿ, ಮತ್ತೆ ಹುಡುಗರಿಗಾಗ್ಲಿ, ಎಲ್ರಿಗೂ ಒಂದು ಸಂಭ್ರಮ ಕೊಡುವಂತ ಒಂದು ಸಂದರ್ಭ ಇದು. ಪ್ರಕಾಶ್ ಸರ್ ಈಗ lion martial arts association ಇಂದ ಈ ಒಂದು ಕಾರ್ಯಕ್ರಮ ಇದೇ ರೀತಿಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಅವರು ನ್ಯಾಷನಲ್ ಲೆವೆಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲ್ ಆಗಿರ್ಬೋದು, ಮತ್ತು ರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಇದೇ ರೀತಿಯಲ್ಲಿ ಸಾಕಷ್ಟು ಟೂರ್ನಮೆಂಟ್ಸ್ಗೆಲ್ಲ ನಮ್ಮ ಹುಡುಗರುಗಳನ್ನೆಲ್ಲ ನಮ್ಮ ತುಮಕೂರಿಗೆ ಸಂಬಂಧಪಟ್ಟ ಎಲ್ಲ ಹುಡುಗರುಗಳನ್ನ ಕರ್ಕೊಂಡೋಗಿ ಪರ್ಫೆಕ್ಟ್ ಮಾಡ್ಕೊಂಡು ಜೊತೆಗೆ ವಿಜೇತರಾಗಿ ಬರ್ತಾ ಇದ್ದಾರೆ. ಅದೊಂದು ಬಹಳ ತುಂಬಾ ಸಂತೋಷ ತರುವಂತ ವಿಚಾರ. ಅದಲ್ಲದೆ ಈಗ ನಮ್ಮ ನಾರ್ಮಲ್ ಎಜುಕೇಶನ್ ಸ್ಕೂಲ್ಗಳಲ್ಲಿ ವಾರ್ಷಿಕೋತ್ಸವ ಅಂತ ಹೇಳಿ ಮಾಡ್ತಾರೆ, ಆನ್ಯುವಲ್ ಡೇ. ಆ ಒಂದು ಆನ್ಯುವಲ್ ಡೇನಲ್ಲಿ ನಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ಮತ್ತೆ ಡ್ಯಾನ್ಸ್ ಈ ರೀತಿಯಲ್ಲಿ ಒಂದು ನಮ್ಮ ವಿದ್ಯಾರ್ಥಿ ನಮ್ಮ ಮಕ್ಕಳಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಅವ್ರ ಮೂಲಕ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಾಗುತ್ತೆ. ಆ ಒಂದು ದಿನದಲ್ಲಿ ನಾವು ಎಲ್ಲ ಪೇರೆಂಟ್ಸ್ಗಳು ಮತ್ತೆ ಸ್ನೇಹಿತರು ಎಲ್ಲ ಹೋಗಿ ಆ ಒಂದು ಕಾರ್ಯಕ್ರಮ ನಾವು ನೋಡಿ, ಕಣ್ತುಂಬ ನೋಡಿ ಸಂತೋಷ ಪಡ್ಕೊ ಬರ್ತೀವಿ. ಇದು ಒಂದು ರೀತಿಯಲ್ಲಿ ಆದ್ರೆ, ಈ ಒಂದು ಕರಾಟೆ ನಮ್ಮ ಪ್ರಕಾಶ್ ಅವರ ಒಂದು ನೇತೃತ್ವದಲ್ಲಿ ಕರಾಟೆ ಒಂದು ತಂಡದಿಂದ ಇದೊಂಥರ ವಿನೂತನವಾಗಿ ಅವ್ರು ಮಾಡ್ತಾ ಇದ್ದಾರೆ. ಪ್ರಾಕ್ಟಿಕಲ್ ಆಗಿ ಒಂದು ವರ್ಷದಲ್ಲಿ ಯಾವ ಒಂದು ಇವರು ಒಂದು ಬೆಲ್ಟ್ ಪ್ರಮೋಷನ್ಸ್ ಕೊಡ್ತಾ ಇದ್ದಾರೆ. ಆ ಒಂದು ವೈಟ್ ಬೆಲ್ಟ್ ಇಂದ ಯೆಲ್ಲೋ ಬೆಲ್ಟ್ ಇರ್ಬೋದು, ಯೆಲ್ಲೋ ಬೆಲ್ಟ್ ಇಂದ ಆರೆಂಜ್, ಆರೆಂಜ್ ಇಂದ ಗ್ರೀನ್ ಇರ್ಬೋದು. ಆ ಒಂದು ಬೆಲ್ಟಿನ ಅವಧಿಯಲ್ಲಿ ಏನೇನು ವಿದ್ಯೆ ಕಲ್ತಿದ್ದಾರೆ ಅನ್ನೋದನ್ನ ಆಯಾ ಪೋಷಕರ ಎದುರಿನಲ್ಲಿ ಅದನ್ನ ಮಾಡಿಸಿ ತೋರಿಸ್ತಾ ಇದ್ದಾರೆ. ಅದೊಂದು.
ಆಗಿರ್ತಕ್ಕಂಥದ್ದು, ಸ್ಯಾಕ್ರಿಫೈಸ್ ಇರಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮಗೆ ಮುಖ್ಯವಾಗಿ ಪ್ರಕಾಶ್ ಸರ್ ಅವರು ಅವರ ಒಂದು ಅಂಡರಲ್ಲಿ ಬರ್ತಕ್ಕಂಥ ದರ್ಶನ್ ಏನಿದ್ದಾರೆ ಅವ್ರಿಗೆ ತುಂಬಾ ಗೈಡ್ ಮಾಡಿ ಆ ಮಕ್ಕಳಿಗೆ ಇಲ್ಲಿ ನೋಡಿ ನಾವು ನಿಜಕ್ಕೂ ಅಂದ್ಕೊಂಡಾಗ ನಮಗೆ ಬೇರೆ ಬೇರೆ ಪೋಷಕ ಮಿತ್ರರು ನೋಡಿ ಒಳ್ಳೊಳ್ಳೆ ಅಫಿಷಿಯಲ್ಸ್ ಇದ್ದಾರೆ. ಪ್ರಖ್ಯಾತ ವಕೀಲಾಗಿರ್ತಕ್ಕಂಥ ಹಿರೇಹಳ್ಳಿ ಮಹೇಶ್ ಇದ್ದಾರೆ, ಧನಿಯಾ ಕುಮಾರ್ ಇದ್ದಾರೆ, ಮತ್ತೆ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಜುನಾಥ್ ಇದ್ದಾರೆ. ಇದೇ ರೀತಿ ಹಲವಾರು ಪೋಷಕ ಮಿತ್ರರು ಎಲ್ಲರೂ ಕೂಡ ಇಲ್ಲಿ ಮಕ್ಕಳನ್ನ ಸೇರಿಸಿದ್ದೀರಾ. ನಿಜಕ್ಕೂ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ನಮ್ಮ ಶಾಲಾ ಆವರಣದಲ್ಲಿ ಇಂತಿಂಥ ಕಾರ್ಯಕ್ರಮಗಳು ನಡೀತಾ ಇದೆಯಲ್ವಾ, ಇದಕ್ಕೆ ನನಗೆ ತುಂಬಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡೋದಕ್ಕೆ ನಮ್ಮ ಆಡಳಿತ ಮಂಡಳಿ ಹಾಗೂ ನನ್ನಿಂದ ಎಷ್ಟು ಕಾರ್ಯಕ್ರಮ ನೋಡಿ ಅದನ್ನ ಎಷ್ಟು ಸಹಾಯ ಬೇಕೋ ಅದನ್ನ ನಾನು ಮಾಡೋದಕ್ಕೆ ನಾನು ಇಚ್ಛೆ ಇದ್ದೀನಿ ಅಂತ ತಮಗೆಲ್ಲರಿಗೂ ಹೇಳ್ತಾ, ನಿಜಕ್ಕೂ ಈ ಮಕ್ಕಳು ನೋಡಿ ಅವರ ಒಂದು ಪ್ರದರ್ಶನವನ್ನು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇದು ಪ್ರದರ್ಶನ ಅಂತಕ್ಕಂಥದ್ದು ಸುಮ್ಮನೆ ಸಾಮಾನ್ಯ ವಿಷಯ ಅಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಆ ಒಂದು ಈ ಕಲೆನಲ್ಲಿ ಎಷ್ಟು ಕರಗತರಾಗಿದ್ದಾರೆ, ಇದನ್ನ ನಾವು ಮನಗೊಳ್ಬೇಕಾಗಿರ್ತಕ್ಕಂಥದ್ದು.
ಕೊಡೋದಕ್ಕೆ ಮಾತ್ರ ಮೀಸಲಾಗಿತ್ತು. ಈಗ ನಮ್ಗೆ ತುಂಬಾ ಖುಷಿ ಆಗೋದೇನೆಂದ್ರೆ, ಈಗ ಆಟದಲ್ಲೂ ಇದು ಒಂದು ಮಹತ್ತರವಾದ ಕ್ರೀಡೆ, ಇದು ಕರಾಟೆ. ಇದನ್ನು ಹೇಳ್ಕೊಡೋದು ಬಂದ ನನಗೂ ತುಂಬಾ ತುಂಬಾನೇ ಖುಷಿ ಆಯ್ತು. ನೋಡಿ, ಇವತ್ತು ಈ ಭಾಗದ ಎಲ್ಲಾ ಮಕ್ಕಳು ಕರಾಟೆ ಕಲಿತಾ ಇದ್ದಾರೆ. ಇದನ್ನ ಇನ್ನ ಪೋಷಕರು ಇನ್ನ ಹೆಚ್ಚಿನ ರೀತಿ ಅಕ್ಕಪಕ್ಕದ ಮನೆಯಲ್ಲಿ ಬೇರೆ ಮಕ್ಕಳುಗಳಿಗೆ ಹೇಳಿ ಅವ್ರಿಗೆ ಕೈ ಜೋಡಿಸಿ ಅವ್ರನ್ನ ಇನ್ನ ಎತ್ತರಕ್ಕೆ ಇನ್ನ ಹೆಚ್ಚಿನ ಮಕ್ಕಳೊಂದಿಗೆ ಸೇರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.